ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇದು ವಿಶೇಷ ಏನಪ್ಪಾ ಅಂದರೆ, ಇದು ಎಲ್ಲ ಸಂಘ ಸಂಸ್ಥೆಗಳ ಬೆಳಗಾವಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಥಮದಲ್ಲಿ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣವರನ್ನೆಲ್ಲರೂ ವಂದಿಸಿ ಸ್ಮರಿಸಿ, ಇವತ್ತಿನ ಈ ಪ್ರೆಸ್ ಮೀಟನ್ಗೆ ಆಗಮಿಸಿದಂಥ ಎಲ್ಲ ಕೂಡಿ ಈ ವರ್ಷ ಬಸವ ಜಯಂತಿ ಉತ್ಸವವನ್ನು ಮಾಡಬೇಕಂತ ನಿರ್ಧಾರ ಮಾಡಿದ್ದಾರೆ. ಈ ಎಲ್ಲ ಸಂಘಟನೆ ಅಧ್ಯಕ್ಷರು.
ಎಲ್ಲರಿಗೂ ಮುಂಜಾನೆಯ ಶರಣು ಶರಣಾರ್ಥಿಗಳು. ತಮ್ಮೆಲ್ಲರಿಗೆ ಗೊತ್ತಿದ್ದ ಪ್ರಕಾರ ವಿಶ್ವಗುರು ಬಸವಣ್ಣನವರ ಜಯಂತಿ 30ನೇ ತಾರೀಕು ಇರೋದು. ಅವತ್ತು ನಾವು ಎಲ್ಲ ಸಂಘಟನೆದವರು ಕೂಡಿ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಅಲ್ಲಲ್ಲಿ ತಮ್ಮ ತಾವೇ ತಮ್ಮ ಸಂಘ ಸಂಸ್ಥೆಗಳಲ್ಲಿ ಬಸವಣ್ಣನವರ ಪೂಜೆಯನ್ನು ಮಾಡಿ ಆಚರಿಸೋಣ ಅಂತ ನಾವು ನಿರ್ಣಯವನ್ನು ತಗೊಂಡಿದ್ದೀವಿ. ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಮತ್ತು ಮನೆ ಮನಗಳಲ್ಲಿ ಬಸವ ಜಯಂತಿಯನ್ನು ಆಚರಿಸುವುದೊಂದು ಈಗಾಗಲೇ ನಾವು ನಮ್ಮ ಎಲ್ಲ ಬಸವಾಭಿಮಾನಿಗಳಿಗೆ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಸಮಾಜ ಬಾಂಧವರು ಈ ರೀತಿಯಾಗಿ ಮನೆ ಮನಗಳಲ್ಲಿ ಬಸವ ಜಯಂತಿಯನ್ನು ಆಚರಿಸಿ ತಾವು ಬಸವಣ್ಣನ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಜಯಂತಿ ಮಹೋತ್ಸವ 2025ರ ಅಂಗವಾಗಿ ಬೆಳಗಾವಿ ಮಹಾನಗರದಲ್ಲಿರುವಂಥ ಎಲ್ಲ ಬಸವಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ವರ್ಷದ ಬಸವ ಜಯಂತಿಯನ್ನು ಬಸವ ಜಯಂತಿ ಉತ್ಸವ ಸಮಿತಿ 2025ರ ಬ್ಯಾನರ್ ಅಡಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ವಿಶಿಷ್ಟ ವಿನೂತನ ರೀತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಲು ಎಲ್ಲ ಸಂಘ ಸಂಸ್ಥೆಗಳು ಒಮ್ಮತದಿಂದ ಒಪ್ಪಿಕೊಂಡಿದ್ದಾರೆ. ಬೆಳಗಾವಿ ಮಹಾನಗರದಲ್ಲಿರುವಂಥ ಸುಮಾರು 15 ಸಂಘಟನೆಗಳು ಬಸವ ಜಯಂತಿ ಉತ್ಸವ ಸಮಿತಿ 2025ರ ಬ್ಯಾನರ್ ಅಡಿಯಲ್ಲಿ ಈ ಬಸವ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
27ನೇ ತಾರೀಕು ಏಪ್ರಿಲ್ 2025ರಂದು ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಜನಪ್ರತಿನಿಧಿಗಳನ್ನೊಳಗೊಂಡು, ಮಠಾಧೀಶರನ್ನೊಳಗೊಂಡು ಬಸವೇಶ್ವರ ವೃತ್ತದಲ್ಲಿ ಮಹೋತ್ಸವದ ಚಾಲನೆಯನ್ನು ನೀಡಿ ಉದ್ಘಾಟನಾ ಸಮಾರಂಭವನ್ನು ಮಾಡಲಿದ್ದೇವೆ. ಆ ಸಮಾರಂಭದಲ್ಲಿ ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಬಸವಾಭಿಮಾನಿಗಳು ಬಸವೇಶ್ವರ ವೃತ್ತದಲ್ಲಿ ಉಪಸ್ಥಿತರು ಇರಲಿದ್ದಾರೆ. ಬಸವ ಮೂರ್ತಿಗೆ ಮಾಲಾರ್ಪಣೆ ಹಾಗೂ ಷಟ್ಸ್ಥಲ ಧ್ವಜಾರೋಹಣದೊಂದಿಗೆ ಬಸವ ಜಯಂತಿಯ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದ್ದಾವೆ. ಪ್ರಥಮ ಹಂತದಲ್ಲಿ 27ನೇ ತಾರೀಕಿನಂದು ಮುಂಜಾನೆ 8 ಗಂಟೆಗೆ ಬಸವೇಶ್ವರ ವೃತ್ತದಿಂದ ಬೈಕ್ ರ್ಯಾಲಿ ಮೂಲಕ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಬೈಕ್ ರ್ಯಾಲಿ ಬಸವೇಶ್ವರ ವೃತ್ತದಿಂದ ವಿವಿಧ ಬಡಾವಣೆಗಳಲ್ಲಿ ಸಂಚರಿಸಿ ಕೊನೆಗೆ ರಾಮತೀರ್ಥ ನಗರದಲ್ಲಿರುವ ಲಿಂಗಾಯತ ಸಂಘಟನೆಯ ನಿವೇಶನದಲ್ಲಿ ಮುಕ್ತಾಯಗೊಳ್ತಾ ಇದೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಲಿಕ್ಕೆ ಬೆಳಗಾವಿ ನಗರದಲ್ಲಿರುವಂಥ ಎಲ್ಲ ಬಸವಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ವಿವಿಧ ಮಹಿಳಾ ಸಂಘಟನೆಗಳು, ಯುವ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಜನಪ್ರತಿನಿಧಿಗಳು ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ 30ನೇ ತಾರೀಕಿಗೂ ಇರುವಂಥ ಸಮಾರಂಭದ ವಿವರವನ್ನು ನಮ್ಮ ಶರಣೆ ರತ್ನಪ್ರಭಾ ಅಕ್ಕ ಅವರು ತಮಗೆ ನೀಡ್ತಾ ಇದ್ದಾರೆ.
ಏನು ಬಸವ ಜಯಂತಿ ಮೆರವಣಿಗೆ ನಾವೆಲ್ಲರೂ ಮಾಡ್ತೀವಿ. ಪ್ರತಿ ವರ್ಷ ಬೇರೆ ಬೇರೆ ಸಂಘಟನೆದವರು ಬೇರೆ ಬೇರೆ ರೂಪಕ ವಾಹನ ಜೊತೆ ಎಲ್ಲರೂ ಕೂಡಿಗೆಸ ಏನು ಮಾಡ್ತಿದ್ರು, ಬೇರೆ ಬೇರೆ ಮೆರವಣಿಗೆ ಮಾಡ್ತಿದ್ರು. ಅಖಿಲ ಭಾರತೀಯ ವೀರಶೈವ ಮಹಾಸಭಾ ಇರ್ಬೋದು, ಜಾಗತಿಕ ಲಿಂಗಾಯತ್ ಸಭಾ, ಲಿಂಗಾಯತ್ ಮಹಾಸಭಾ ಇರ್ಬೋದು, ಅಥವಾ ರಾಷ್ಟ್ರೀಯ ಬಸವದಳ ಇರ್ಬೋದು, ಲಿಂಗಾಯತ್ ಬಿಸ್ನೆಸ್ ಫೋರಮ್ ಇರ್ಬೋದು, ಲಿಂಗಾಯತ್ ಸಂಘಟನೆ ಇರ್ಬೋದು, ಎಲ್ಲರೂ ನಮ್ಮ ನಮ್ಮ ಗಾಡಿ ಮಾಡಿ ಪ್ರತ್ಯೇಕವಾದಂಥ ನಾವು ಮೆರವಣಿಗೆ ಮಾಡ್ತಿದ್ವು. ಆದರೆ ಈ ಸಲ ಎಲ್ಲ ಸಂಘಟನೆಗಳು ಕೂಡಿಕೆಸ ನಾವು ಎಲ್ಲರೂ ಬೇರೆ ಬೇರೆ ಗಾಡಿ ಮಾಡೋದಕ್ಕಿಂತ ಒಂದು ಗಾಡಿ ಮಾರ್ಕೆಸ ಹೆಚ್ಚಾನೆಚ್ಚು ಜನ ಸಮಾಜಗಳ ಬಾಂಧವರನ್ನ ಸೇರಿಸಿ ಅದ್ಧೂರಿಯಾಗಿ ಬಸವಜಯಂತಿ ಮೆರವಣಿಗೆ ಮಾಡೋಣ ಅಂತ ಕೆಲಸ ಎಲ್ಲರೂ ಕೂಡಿ ನಿರ್ಧಾರ ತಗೊಂಡ ಕೂಡಲೇ ಈ ಒಂದು ನಿರ್ಧಾರಕ್ಕೆ ಎಲ್ಲರ ಸಮ್ಮತನೂ ಸಿಕ್ತು. ಆ ದೃಷ್ಟಿ ಒಳಗೆ ಯಾಕಪ್ಪ ಬಸವಜಯಂತಿ ಮೆರವಣಿಗೆ ಅದ್ಧೂರವಾಗಿ ನಾವು ಆಚರಣೆ ಮಾಡಬೇಕಂತಂದ್ರೆ, ನಿನ್ನೆ ಮೊನ್ನೆ ನೋಡಿರ್ಬೋದು ನೀವು ಕಾಶ್ಮೀರ ಒಳಗೆ ನಡೆದಂಥ ಘಟನೆ, ಪೆಹಲ್ಗಾಮ್ ಒಳಗೆ ನಡೆದಂಥ ಘಟನೆ, ಆಮೇಲೆ ವಿಶ್ವ ಒಳಗೆ ನಡೆಯುವಂಥ ಯುದ್ಧ, ಈ ಎಲ್ಲ ವಿಚಾರಗಳನ್ನು ಒಳಗೊಂಡು ವಿಶ್ವ ಶಾಂತಿಗೆ, ನಮ್ಮ ದೇಶ ಒಳಗೆ ಮತ್ತು ವಿಶ್ವ ಶಾಂತಿಗೆ ಒಂದು ಒಳ್ಳೆಯ ಸಂದೇಶ ಕೊಡೋಣಂತ ಬಸವಣ್ಣವರ ತತ್ವ ಸಿದ್ಧಾಂತ ಪ್ರಕಾರ, ಬಸವಣ್ಣವರ ತತ್ವ ಸಿದ್ಧಾಂತ ಪ್ರಕಾರ ಜಾತಿ, ಧರ್ಮ, ಮತ, ಭೇದ, ಭಾಷೆಗಳನ್ನು ಎಲ್ಲ ಮೀರಿ ಒಂದು ಹೆಣ್ಣು ಗಂಡು ಎರಡು ಜಾತಿಗಳನ್ನು ಒಳಗೊಂಡು ನಾವೆಲ್ಲರೂ ಒಂದಪ್ಪ ಅನ್ನುವಂಥ ಸಂದೇಶ ಕೊಡುವ ಸಲುವಾಗಿ ಬರುವಂಥ ಮೇ 4 ತಾರೀಕು, ಯಾಕಂದ್ರೆ ಪ್ರತಿ ವರ್ಷ ಬಸವ ಜಯಂತಿ ದಿವಸ ನಾವು ಮೆರವಣಿಗೆ ಮಾಡ್ತಿದ್ದೀವಿ. ಆದ್ರೆ ಬಸವ ಜಯಂತಿ ಮೆರವಣಿಗೆ 30 ತಾರೀಕು ಅದ, ಆ ದಿವಸ ನಾವು ಮೆರವಣಿಗೆ ಮಾಡ್ಬೋದಾಗಿತ್ತು. ಆದ್ರೆ ಕರ್ನಾಟಕ ಸರ್ಕಾರದವರು 29 ಮತ್ತು 30 ಇದೇ ತಿಂಗಳ, ಅಂದರೆ ಏಪ್ರಿಲ್ 29, 30ನೇ ತಾರೀಕದಂದು ಬಾಗಲಕೋಟೆಯಲ್ಲಿ ಬರುವಂಥ ಕೂಡಲ ಸಂಗಮ ಒಳಗೆ ಅವರು ರಾಷ್ಟ್ರಮಟ್ಟ ಒಳಗೆ ಬಸವ ಜಯಂತಿಯನ್ನು 2 ದಿವಸ ಆಚರಣೆ ಮಾಡತ್ತಾರೆ. ಆ ದೃಷ್ಟಿ ಒಳಗೆ ಬೆಳಗಾವಿಯಿಂದನೂ ಬಸವಪರ ಸಂಘಟನೆದವರು ಆ ಒಂದು ಕಾರ್ಯಕ್ರಮ ಒಳಗೆ ಭಾಗವಹಿಸೋರದಾರ. ಆ ದೃಷ್ಟಿ ಒಳಗೆ ಆ ದೃಷ್ಟಿಯನ್ನು ಇಟ್ಕೊಂಡು ಮತ್ತು ಆ ದಿವಸ 30ನೇ ತಾರೀಕು ವಿವಿಧ ಎಲ್ಲ ಕಡೆ ಎಲ್ಲ ಸಂಘ ಸಂಸ್ಥೆಗಳು ತಮ್ಮ ತಮ್ಮ ಸಂಘ ಸಂಸ್ಥೆಯೊಳಗೆ ಬಸವ ಜಯಂತಿ ಆಚರಣೆ ಮಾಡ್ತಾರೆ. ಇದೆಲ್ಲ ಗಮನ ಒಳಗೆ ಇಟ್ಕೊಂಡು ಮೇ 4 ತಾರೀಕು ಅಂದ್ರೆ ರವಿವಾರ ಬರ್ತದೆ. ಮೇ 4ನೇ ತಾರೀಕು ರವಿವಾರ ಸಾಯಂಕಾಲ 4 ಗಂಟೆಗೆ ಕಿತ್ತೂರು ಚೆನ್ನಮ್ಮ ಸರ್ಕಲ್ ಒಳಗೆ ಎಲ್ಲರೂ ಕೂಡಿಕ್ಯಾಸ, ವೃತ್ತದಲ್ಲಿ ಎಲ್ಲರೂ ಕೂಡಿಕ್ಯಾಸ ಕಿತ್ತೂರು ಚೆನ್ನಮ್ಮ, ಕಕ್ತಿ ವೇಸು, ಗಣಪತಿ ಗಲ್ಲಿ, ಮಾರುತಿ ಗಲ್ಲಿ, ರಾಮದೇವ್ ಗಲ್ಲಿ, ಸಮಾದೇವ್ ಗಲ್ಲಿದಿಂದ Lingaraj college, JS school, ಗಿಲಿಂಚ ಅರ್ಟಾಳ JS school ಒಳಗೆ ಈ ಮೆರವಣಿಗೆ ಒಂದು ಮುಕ್ತಾಯ ಆಗ್ತದೆ. ಈ ಕಾರ್ಯಕ್ರಮ ಮುಗಿದ ನಂತರ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗ್ಯದ. ಆ ದೃಷ್ಟಿಯೊಳಗೆ ಇಟ್ಕೊಂಡು ನಾವೆಲ್ಲರೂ ಕೂಡಿ ಈ ಸಲ ಹೆಚ್ಚಾನ ಹೆಚ್ಚು ಸಂಖ್ಯೆ ಒಳಗೆ, ಅಂದರೆ ಯಾವುದು ಸಮಾಜ ಈ ಸಮಾಜ ಅನ್ನದ ಲಿಂಗಾಯತು ಒಂದು ಧರ್ಮ ಒಳಗೆ ಏನು ಉಪಪಂಗಡ ಬರ್ತಾವ, ಬಸವಣ್ಣವ್ರಿಗೆ ಸಮೀಪ ಇದ್ದವ್ರು ಯಾರಪ್ಪ ಅಂತಂದ್ರೆ ಹಡಪದಪ್ಪನ ಹರಳಯ್ಯ ಸಮಾಜ, ಹಡಪದಪ್ಪನ ಸಮಾಜ, ಹಿಂಗೆಲ್ಲ ಸಮಾಜಗಳನ್ನು ತಗೊಂಡು ಯಾರ್ಯಾರು ದೂರಾಗಿದ್ದಾರೋ ಅವ್ರಿಗೆಲ್ಲ ಕರ್ಕೊಂಡು, ಅದೇ ರೀತಿ ಇಂಜಿನಿಯರ್ ಅಸೋಸಿಯೇಷನ್ದಿಂದ ಸ್ವಲ್ಪ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿ ಲಿಂಗಾಯತ ಬಿಸ್ನೆಸ್ ಫೋರಮ್ಮು, ಅಖಿಲ ಭಾರತ ವೀರಶೈವ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ, ಅದೇ ರೀತಿ ರಾಷ್ಟ್ರೀಯ ಬಸವದಳ, ಆಮೇಲೆ ವಕೀಲರ ಸಂಘ, ಆಮೇಲೆ ಬಸವೇಶ್ವರ ಬ್ಯಾಂಕ್ ಆಯ್ತು, ಆಮೇಲೆ ಎಲ್ಲ ಒಂದು ಸೊಸೈಟಿಗಳು ಏನು ಸಹಕಾರ ಸಂಸ್ಥೆಗಳು ಅವು, ಆಮೇಲೆ ಬಿಲ್ಡರ್ಸ್ ಅಸೋಸಿಯೇಷನ್, ಕ್ರೀಡಾ ಅಂತದಲ್ಲ ಬಿಲ್ಡರ್ ಅಸೋಸಿಯೇಷನ್ದವರು, ಹಿಂಗೆ ಒಬ್ಬರು ಇಬ್ಬರು ಅನ್ನೋದು ಮ್ಯಾಕ್ಸಿಮಮ್ ಎಲ್ಲರೂ ಹೆಚ್ಚಾನ ಹೆಚ್ಚು ಸಂಖ್ಯೆ ಒಳಗೆ ದೇಶದ ಒಂದು ಹಿತದೃಷ್ಟಿಯಿಂದ, ದೇಶದ ಅಭಿಮಾನದಿಂದ, ನಮ್ಮ ದೇಶಕ್ಕೆ ಆಗುತ್ತಿರುವ ಈ ಪೆಹಲ್ಗಾಮ್ ಒಳಗೂ ಕಾಶ್ಮೀರ ಒಳಗೆ ನಡೆದಂಥ ಘಟನೆ ತಗೋರಿ, ಎಲ್ಲ ದೃಷ್ಟಿ ಒಳಗೆ ದೇಶಕ್ಕಾತು ಮತ್ತು ವಿಶ್ವಕ್ಕಾತು ಶಾಂತಿಯ ಸಂದೇಶ ಹರಡುವ ಸಲುವಾಗಿ ನಾವು ಬರುವಂಥ ಮೇ 4 ತಾರೀಕಿಗೆ ಶಾಂತಿಯುತವಾಗಿ ಸರಳವಾದಂಥ ಒಂದು ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ನಾವೆಲ್ಲರೂ ನಿರ್ಧಾರ ಮಾಡಿದ್ದೀವಿ. ಎಲ್ಲರಿಗೂ ಆಮೇಲೆ ಸುತ್ತಮುತ್ತ ಇರುವಂಥ ತಿಳ್ಕೊರಿ, ಇಲ್ಲಿಂದ ಮಾರ್ಯಾಳ, ಕಾಕತಿ ಆತು, ಉಜ್ಗಾಂವ್, ಅನಗೋಳ ಆತು, ಚೆನ್ನಮ್ಮನಗರ ಆತು, ಸುತ್ತಮುತ್ತ ಗ್ರಾಮದಿಂದನೂ ಎಲ್ಲ ಗ್ರಾಮಸ್ಥರು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಈ ಒಂದು ಮೆರವಣಿಗೆ ನಾವೆಲ್ಲರೂ ಪಾಲ್ಗೊಳ್ತೀವಿ ಅಂತ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಈ ಒಂದು ಮೆರವಣಿಗೆ ಸಮಾಜ ಬಾಂಧವರು ಮತ್ತು ಎಲ್ಲರೂ ಕೂಡ್ಕೆ ಇವನಾರವ ಇವನಾರವ ಅನ್ನೋದು ಎಲ್ಲರೂ ಕೂಡ್ಕೆ ಸದ್ದುರವಾಗಿ ಆಚರಣೆ ಮಾಡುವಂಥ ನಿರ್ಧಾರ ನಾವು ತೆಗೆದುಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಮೇಡಮ್, ಇದನ್ನಷ್ಟು ಉಳಿಸಿ.